ಶಿರಹಟ್ಟಿ ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಸಾಧನಾ ಸಮಾವೇಶದ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಶೂನ್ಯ ಸಂಪಾದನೆಯ ಸಾಧನಾ ಸಮಾವೇಶವನ್ನು ಜರುಗಿಸುತ್ತಿರುವುದು ನಾಚಿಕೆಗೇಡಿತನ ಎಂದು ಆರೋಪಿಸಿದರು.
2 ವರ್ಷದ ಒಂದು ಸಮಾವೇಶವನ್ನು, ಏನಂತಂದರೆ ಕಾಂಗ್ರೆಸ್ ಸಮಾವೇಶವನ್ನು ನಡೆಸ್ತಾ ಇದ್ದಾರೆ ಹೊಸಪೇಟೆಯಲ್ಲಿ ಇವತ್ತು ಜನ ನಡೆಸ್ತಾ ಇದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಆದಂಥ ಹಗರಣಗಳು, ಅಭಿವೃದ್ಧಿ ಶೂನ್ಯ ಕೆಲಸಗಳು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಎಷ್ಟೋ ಬಹಳಷ್ಟು ನ್ಯೂನ್ಯತೆಗಳ ತುಂಬಿರುವಂಥ ಒಂದು ದೊಡ್ಡ ಸಮಾವೇಶನ ಬಹುತೇಕ ಅವ್ರು ಮಾಡ್ತಿರ್ಬೇಕಂತ ನಾವು ಅಂದ್ಕೊಂಡಿದ್ವಿ, ಈ ರಾಜ್ಯದ ಜನತೆ ಅಂದ್ಕೊಂಡಿದೆ. ಇವತ್ತು ಅವ್ರು ಏನೋ ಈ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಸರ್ಕಾರ ಚುನಾವಣೆ ಬರುವಂಥ ಸಮಯದಲ್ಲಿ ಏನು ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ರು, ಆ ಆಶ್ವಾಸನೆಗಳು ಈಡೇರಿಸುವಲ್ಲಿ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಅವರು ಇವತ್ತು ವಿಫಲರಾಗಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ಶಕ್ತಿ ಯೋಜನೆ ಅಂತ ಮಾಡಿದರು. ಇವತ್ತು ಶಕ್ತಿ ಯೋಜನೆ ಮಾಡೋಕ್ಕಿಂತ ಮಾಡಿದ ಮೇಲೆ ಸರ್ಕಾರ ಕೆಲವೊಂದಿಷ್ಟು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಏನು ಕೈಗೊಳ್ಳಬೇಕಾಗಿತ್ತಂದರೆ, ಆ ಬಸ್ಸುಗಳ ಸಂಖ್ಯೆ ಆದರೂ ಹೆಚ್ಚು ಮಾಡಬೇಕಾಗಿತ್ತು. ಅದರ ಜೊತೆಯಲ್ಲಿ KSRTCಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳ ಅಪಾಯಿಂಟ್ಮೆಂಟ್ ಜಾಸ್ತಿ ಆಗಬೇಕಾಗಿತ್ತು. ಆದರೆ ಆಗಿದ್ದೇನಪ್ಪ ಅಂದರೆ, ಬಸ್ಸುಗಳ ಸಂಖ್ಯೆ ಕಡಿತ ಆದವು. ಯಾರು ರಿಟೈರ್ಮೆಂಟ್ ಆದಂಥ ಹೋದ್ರಲ್ಲ ಸಿಬ್ಬಂದಿಗಳು ಹೊರಗೆ ಹೋದರು. ಆದರೆ ಇಲ್ಲಿವರೆಗೂ ಸಹಿತ ಯಾವುದೇ ಅಪಾಯಿಂಟ್ಮೆಂಟ್ ಆಗಲಿಲ್ಲ. ಅದರ ಜೊತೆಯಲ್ಲಿ ಎಷ್ಟೋ ಜನ ಶಾಲೆ ಮಕ್ಕಳಿಗೆ ಹೋಗಲಿಕ್ಕೆ ಬಸ್ಸುಗಳೇ ಸಿಗಲಿಲ್ಲ, ಎಕ್ಸಾಮ್ಗಳನ್ನು ಸಹಿತ ತಪ್ಪಿಸ್ಕೊಂಡಂಥದ್ದನ್ನು ನಾವು ನೋಡಿದ್ದೀವಿ. ಆ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ಕೊಡಲಿಕ್ಕೆ ಜನರಿಗೆ ನಿಭಾಯಿಸಲಿಕ್ಕೆ ಆಗಲಿಲ್ಲ. ಗೃಹಲಕ್ಷ್ಮಿ ತನಕ ಕೇಳೋದೇ ಬೇಡ. ಗೃಹಲಕ್ಷ್ಮಿ ಎಲ್ಲ ತಾಯಂದ್ರಿಗೆ ಬರುತ್ತೆ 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 ಅಂತ ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೋಸ್ಕರ ಅವರು ಬ್ಯಾಂಕಿಗೆ ಹೋಗಿ ಅಡ್ಡಾಡಿ ಬರೀ ಪಾಸ್ಬುಕ್ ಚೆಕ್ ಮಾಡಿಸೋದಾಗೈತಿ ವಿನಃ ಅದರಲ್ಲಿ 2000 ರೂಪಾಯಿ ಬರುವಂಥದ್ದು ಕಣ್ಮರೆ ಆದಂಗೆ ಕಾಣ್ತಾ ಇದೆ. ಆದರೆ ತಿಂಗಳ ತಿಂಗಳ ಕೊಡ್ತೀವಂತ ನಾವು ಹೇಳಿಲ್ಲ ಅಂತ ಹೇಳಿ ಅವರು ತಮ್ಮ ಪತ್ರಿಕಾ ಮಾಧ್ಯಮದವರು ಕೇಳಿದಾಗ ಉತ್ತರವನ್ನು ಕೊಟ್ಟಿರುವಂಥದ್ದು. ಅದರ ಕೆಳಗಡೆ ಮತ್ತೊಂದು ವಿಡಿಯೋ ಹಾಕ್ಯಾರ ಇಬ್ಬರದು, ಈ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ವಿಡಿಯೋ ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ವಿಡಿಯೋ ಹಾಕ್ಯಾರ. ಚುನಾವಣೆಗಿಂತ ಮುಂಚೆ ಪ್ರತಿ ತಿಂಗಳ ತಾಯಂದ್ರಿಗೆ ನಿಮಗೆ 2 ತಾಯಂದ್ರು ವಿಚಾರ.